ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ನಿಮ್ಮ ಮೂಗಿನ ಆಕಾರವನ್ನು ನೋಡಿ ನಿಮ್ಮ ಸ್ವಭಾವ ಹೀಗೆ ಇರಬಹುದು ಅಂತ ಹೇಳಲಿಕ್ಕೆ ಸಾಧ್ಯ, ಹೇಗೆ ಸಾಧ್ಯ ಅನ್ನೋದನ್ನು ನಾನು ಅದರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗುತ್ತೆ ಅಂತ ಉಪಯುಕ್ತ ಮಾಹಿತಿ ಜ್ಯೋತಿಷಕ್ಕಾಗಿರ್ಬೋದು, ಆಧ್ಯಾತ್ಮಿಕಕ್ಕೆ, ಅಥವಾ ನಿಮಗೆ ಏನೇ ಒಂದು ಒಳ್ಳೆಯ ಒಂದು ನೆಮ್ಮದಿ ಕೊಡುವಂಥ ವಿಡಿಯೋ ಎಲ್ಲ ಇದರಲ್ಲಿ ನಾನು ಹಾಕ್ತೇನೆ. ಹಾಗೇನೇ ಏನು ಮಾಡಬೇಕು, ವಿಡಿಯೋ ನೋಡೋದು ಮಾತ್ರ ಅಲ್ಲ, like ಮಾಡೋದನ್ನು, ಆದಷ್ಟು share ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ವೈಯಕ್ತಿಕ ಪ್ರಶ್ನೆ ಏನಿದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈಗಾಗಲೇ ತುಂಬ ಮಂದಿ ಕೇಳಿದ್ದಾರೆ. ಖಂಡಿತವಾಗಲೂ ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೇನೆ. ನಿಮ್ಮ ಏನೇ ಸಮಸ್ಯೆ ಇರಲಿ, ವೈಯಕ್ತಿಕ ಆಗಲಿ ಅಥವಾ ಏನೇ ಆಗಿರಲಿ, ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮುಕ್ತವಾಗಿ ಹಾಕ್ಬೋದು. ನಾನು ಅಲ್ಲೇ ಉತ್ತರ ಕೊಡ್ತೇನೆ. ತುಂಬ ಮಂದಿ ಹಾಕಿದ್ದಾರೆ ಕಮೆಂಟ್, ಅವರವರ ಸಮಸ್ಯೆಗಳನ್ನು ಇದು ಮಾಡಿಕೊಂಡು. ಖಂಡಿತವಾಗಲೂ ನಾನು ಅವರಿಗೆ ಆದಷ್ಟು ಅಲ್ಲ, ಎಲ್ಲದಕ್ಕೂ ಉತ್ತರ ಕೊಟ್ಟಿದ್ದೇನೆ. ಇನ್ನು ಮುಂದೇನು ನಿಮ್ಮ ಪ್ರಶ್ನೆಗಳಿಗೆ ನಾನು ಯಾವತ್ತೂ ಉತ್ತರ ಕೊಡೋಕ್ಕೆ ಸಿದ್ಧಳಿದ್ದೇನೆ. ಏನೇ ಆಗಿರಲಿ, ಅದು ಬೇಜಾರಿದ್ದು ಆಗಿರ್ಬೋದು ಅಥವಾ ವೈಯಕ್ತಿಕ ಸಮಸ್ಯೆ ಏನೇ ಇದ್ದರೂ ಹಾಕ್ಬೋದು. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ನಾನು ನಂಬಿರುವ ಶಿವದೇವರ ಮತ್ತು ಕೊರಗಜ್ಜನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ ಅಂತ ಹೇಳ್ತಾ, ನನ್ನ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರಲಿ ಅಂತ ಹೇಳ್ತಾ, ನಿಮ್ಮ ಮೂಗನ್ನು ನೋಡಿ ನೀವು ಇಂಥವರೇ ಅಂತ ಹೇಳಬಹುದಂತೆ. ಸಾಮುದ್ರಿಕ ಶಾಸ್ತ್ರದಲ್ಲಿ ನಮ್ಮ ಅಂಗಗಳ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಅದನ್ನು ತಿಳಿದುಕೊಳ್ಳುವ ಮೂಲಕ ನಾವು ಯಾರನ್ನಾದರೂ ನೋಡಿದರೆ ಅವರ ಬಗ್ಗೆ ಸ್ವಲ್ಪ ವಿಷಯಗಳನ್ನು ತಿಳಿದುಕೊಳ್ಬಹುದು. ಆದ್ದರಿಂದ ಮೂಗು ಏನು ಗೊತ್ತಾ, ಅವರವರ ಮುಖಕ್ಕೆ ತಕ್ಕಾಗೆ ಮೂಗು ಕೂಡ ಇರುವಂಥದ್ದು ಅಲ್ವಾ. ಒಂದೇ ಲೆಕ್ಕ ಯಾರದ್ದು ಇರೋದಿಲ್ಲ. ಒಬ್ಬೊಬ್ಬರ ಮುಖದ ವಿನ್ಯಾಸ ಹೇಗಿರುತ್ತೋ ಅದಕ್ಕೆ ತಕ್ಕಾಗೆ ಮೂಗು ಇರುವಂಥದ್ದು. ಹಾಗೆಯೇ ಏನು ವೇದ ಅಂದರೆ ಭಾರತ ಏನಿರುತ್ತೆ, ಭಾರತ ಒಂದು ಏನು ವೇದ ಪುರಾಣ ಶಾಸ್ತ್ರಗಳಲ್ಲಿ ಭಾರತದಲ್ಲಿ ಇಂತಹ ಜ್ಞಾನಕ್ಕೆ ಕೊರತೆ ಇಲ್ಲ. ನೀವು ಯಾರನ್ನಾದರೂ ಭೇಟಿಯಾದರೆ ಅವರನ್ನು ನೋಡುವ ಮೂಲಕ ಅವರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಬಹುದು. ಜನರ ಮೂಗಿನ ಆಕಾರ ನೋಡಿ ಇವರ ಸ್ವಭಾವ ಹೀಗೆ ಅಂತ ಹೇಳಬಹುದು. ಗಿಳಿಯ ಮೂಗಿನಂಥ ಮೂಗನ್ನು ಹೊಂದಿದ್ದರೆ ಅವರು ತುಂಬಾ ಒಂದು ಒಳ್ಳೆಯ ಮಟ್ಟಕ್ಕೆ ಬೆಳೀತಾರೆ. ಯಶಸ್ಸು, ಕೀರ್ತಿ ಎಲ್ಲವನ್ನು ಪಡೆಯುವಂಥದ್ದು ಗೊತ್ತಿರ್ಬೋದು. ಡಾಕ್ಟರ್ ರಾಜ್ಕುಮಾರ್ ಕನ್ನಡದ ಕಣ್ಮಣಿ ಅಂತಲೇ ಹೇಳ್ಬೋದು. ಅಂಥ ಒಬ್ಬ ಮಹಾನಟನಿಗೆ ಉದ್ದವಾದ ಗಿಳಿ ಮೂಗು ಇತ್ತು. ನೀವು ನೋಡಿರಬಹುದು ಅವರು ಎಷ್ಟು ದೊಡ್ಡ ಮಟ್ಟಕ್ಕೆ ಯಶಸ್ಸನ್ನು ಪಡೆದುಕೊಂಡಿದ್ರು ಅಂತ. ಹಾಗೆಯೇ ದೊಡ್ಡ ಮೂಗನ್ನು ಹೊಂದಿರುವ ಹುಡುಗಿಯರು ಅವರು ಕೂಡ ಒಂದು ಒಳ್ಳೆಯ ಮನೆತನವನ್ನು ಸೇರುವಂಥದ್ದು, ಒಂದು ಒಳ್ಳೆಯ ಕುಟುಂಬವನ್ನು ಸೇರುವಂಥದ್ದು ತುಂಬಾ ಅವರಿಗೂ ಕೂಡ ಲಕ್ಕಿ. ಹಾಗೆಯೇ ಕೆಲವರ ಮೂಗು ತುಂಬ ದೊಡ್ಡ ಇರುತ್ತೆ, ಅಂಥವರು ಆರಾಮವಾಗಿ ಇರಲಿಕ್ಕೆ ಆದಷ್ಟು ಇಷ್ಟಪಡ್ತಾರಂತೆ. ಹಾಗೆಯೇ ನೇರ ಮೂಗು ಹೊಂದಿರ್ತಾರೆ, ನೇರ ಮೂಗು ಇರುತ್ತೆ ಅಲ್ವಾ, ಅಂಥವರು ಏನು ಮಾಡೋದು, ಅವರನ್ನು ಧಾರ್ಮಿಕರೆಂದು ಪರಿಗಣಿಸಲಾಗುತ್ತದೆ. ಹಾಗೆಯೇ ದಪ್ಪ ಮೂಗು ಹೊಂದಿರುವವರು ಆಗಾಗ್ಗೆ ಸ್ವಲ್ಪ ತಪ್ಪುಗಳನ್ನು ಮಾಡೋದು ಸಹಜ.
ಅವ್ರ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರ್ಬೇಕಂತೆ. ಹಾಗೆಯೇ ಒಣ ಮೂಗು ಹೊಂದಿರುವ ವ್ಯಕ್ತಿ ದೀರ್ಘಾಯುಷ್ಯವನ್ನು ಹೊಂದುತ್ತಾನೆ ಅಂತ ಹೇಳಲಾಗುತ್ತದೆ. ಹಾಗೆಯೇ ಚಪ್ಪಟೆ ಮೂಗು ಇರುತ್ತಲ್ವ, ಈ ಮೂಗು ಹೊಂದಿರುವ ಪುರುಷರು ಮಹಿಳೆಯರಿಗೆ ಹತ್ತಿರವಾದರೆ ಅದು ಅವರಿಗೆ ಸ್ವಲ್ಪ ಹಾನಿಕರವಾಗಬಹುದು. ಹಾಗೆಯೇ ಮುಂಭಾಗದಿಂದ ಬಾಗಿದ ಮೂಗು ಹೊಂದಿರುವ ವ್ಯಕ್ತಿ ಶ್ರೀಮಂತನಾಗಿರುತ್ತಾನಂತೆ. ಬಲಕ್ಕೆ ಬಾಗಿದ ಮೂಗು ಹೊಂದಿರುವ ಒಂದು ಯಾರು ಹೊಂದಿರ್ತಾರೆ ಅವರು ಅಂಥ ಜನರನ್ನು ಕಠಿಣರೆಂದು ಪರಿಗಣಿಸಲಾಗ್ತದೆ. ಸ್ವಲ್ಪ ಕಠಿಣ, ಗಟ್ಟಿಯಾಗಿರ್ತಾರೆ, ಅವರ ಮನಸ್ಸು ಸ್ವಲ್ಪ ಗಟ್ಟಿ ಅಂತ ಹೇಳಬಹುದು. ಮೂಗು ಮುಂಭಾಗದಿಂದ ಎರಡೂ ಕಡೆ ತಿರುಗಿದರೆ ಅಂತಹ ಜನರ ಬಳಿ ಹಣಕ್ಕೆ ಕೊರತೆ ಇರುತ್ತೆ. ಹಾಗೆಯೇ ದೊಡ್ಡ ಚಿಕ್ಕ ಗಾತ್ರದ ಮೂಗು, ತುಂಬ ದೊಡ್ಡ ಅಥವಾ ಸಣ್ಣ ಮೂಗು ಹೊಂದಿರುವವರು ಕಡಿಮೆ ಜ್ಞಾನವನ್ನು ಹೊಂದಿದ್ದರೂ ಸಹ ಮಾತು ಮಾತ್ರ ದೊಡ್ಡದಾಗಿರುತ್ತದೆ. ಈ ಅಭ್ಯಾಸವನ್ನು ಬದಲಾಯಿಸಿದರೆ ಒಳ್ಳೆಯದು. ಹಾಗೆಯೇ ಮೂಗಿನ ರಂಧ್ರ ಚಿಕ್ಕದಾಗಿದ್ದರೆ ಅದನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ಕೆಳಕ್ಕೆ ಬಾಗಿದ ಮೂಗಿನ ಜನರು ತಮಗೆ ಅನಿಸಿದ್ದೇ ಮಾಡುವುದು. ಸಣ್ಣ ಮತ್ತು ಚಪ್ಪಟೆ ಮೂಗು ಹೊಂದಿರುವವರು ಉಲ್ಲಾಸಭರಿತರಾಗಿರುತ್ತಾರೆ, ಯಾವಾಗಲೂ ಇತರರಿಗೆ ಸಹಾಯ ಮಾಡುತ್ತಾರೆ. ಮೂಗಿನ ರಂಧ್ರಗಳು ದೊಡ್ಡದಾಗಿದ್ದರೆ ಅಂತಹ ವ್ಯಕ್ತಿ ತುಂಬಾ ರೊಮ್ಯಾಂಟಿಕ್ ಆಗಿರ್ತಾನಂತೆ. ಹಾಗೆ ಎಲ್ಲ ಈ ಮಾಹಿತಿಗಳು ನಿಮ್ಮ ಜೀವನದಲ್ಲಿ ಆಗಬೇಕು ಅಂತೇನಿಲ್ಲ, ಎಲ್ರಿಗೂ ಇದು ಆಗುತ್ತೆ ಅನ್ವಯ. ಆದರೆ 100ರಲ್ಲಿ 95% ಹಾಗೆ ಆಗುತ್ತೆ. ಆದರೆ ಹೆಚ್ಚಿನ ಜನರ ವಿಷಯದಲ್ಲಿ ಇದು ಸರಿಯಾಗೇ ಇದೆ ಅಂತ ಹೇಳಬಹುದು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋ ಅಂತ ಅಂದ್ಕೊಂಡು ಹಾಕಿದ್ದೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು.